Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಗೋಣಿಕೊಪ್ಪ ದಸರಾ ಜನೋತ್ಸವಕ್ಕೆ ಆಗಮಿಸಿದ ಗಣ್ಯರು. ಶಾಸಕ ಎ.ಎಸ್.ಪೊನ್ನಣ್ಣನವರಿಂದ ಗಣ್ಯರಿಗೆ ಗೌರವ ಸನ್ಮಾನ. ಶ್ರೀ ಕಾವೇರಿ ದಸರಾ ಸಮಿತಿಯ ವತಿಯಿಂದ ನಡೆದ 9ನೇ ದಿನದ ಕಾರ್ಯಕ್ರಮ. ನಾಗರಿಕರಿಗೆ ಸಂದೇಶ ನೀಡಿದ ಗಣ್ಯರು. ಕುಳ್ಳಚಂಡ ಪ್ರಮೋದ್ ಗಣಪತಿ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ವಿರಾಜಪೇಟೆ ಪುರಸಭಾ ಅಧ್ಯಕ್ಷೆ ಮನೆಯಪಂಡ ದೇಚಮ್ಮ ಕಾಳಪ್ಪ ಪಾಲ್ಗೊಳ್ಳುವಿಕೆ. ಹಲವು ಗಣ್ಯರ ಸಮ್ಮುಖದಲ್ಲಿ ಜರುಗಿದ ಯಶಸ್ವಿ 9ನೇ ದಿನದ ಕಾರ್ಯಕ್ರಮ.
8 ದಿವಸದಲ್ಲಿ ಗೋಣಿಕೊಪ್ಪಲಿನ ಎಲ್ಲ ನಾಗರಿಕರಿಗೆ ಬಹಳ ಉತ್ತಮವಾದಂಥ ಸ್ಥಳೀಯರ ಕಲಾ ಪ್ರದರ್ಶನ ನಡೆದಿದ್ದು, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕಾರ್ಯಕ್ರಮ, ಹಾಸ್ಯ ನಟರ ಕಾರ್ಯಕ್ರಮ, ಇವತ್ತು ರಾಷ್ಟ್ರದಲ್ಲೇ ಪ್ರಸಿದ್ಧಿಯನ್ನು ಪಡೆದಂಥ ಅನನ್ಯ ಭಟ್ ರವರ ಪ್ರದರ್ಶನ ನಡೆಯಲಿದೆ. ಇದಕ್ಕಿಂತ ಮೊದಲು ನಾವೆಲ್ಲ ಕೂಡ ಬಹಳ ಆನಂದದಿಂದ ವೀಕ್ಷಿಸಿದಂಥ ನಮ್ಮ ಜೇನುಕುರುಬರ ಬುಡಕಟ್ಟು ಜನಾಂಗದ ಅವರದೇ ಆದಂಥ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕಾರ್ಯಕ್ರಮ ಕೂಡ ಇತ್ತು. ಬಹಳ ಯಶಸ್ಸಾಗಿ ಕಳೆದ 9 ದಿವಸದ ಈ ಕಾರ್ಯಕ್ರಮಗಳನ್ನು ನಡೆಸಿ ನಮಗೆಲ್ಲರಿಗೂ ಕೂಡ ಮನೋರಂಜನೆ ಅಲ್ಲದೆ ಧಾರ್ಮಿಕ ಭಕ್ತಿ ಹಾಗೂ ಶ್ರದ್ಧೆಯನ್ನು ಕೂಡ ಆಚರಿಸಲಿಕ್ಕೆ ದಸರಾ ಸಮಿತಿಯವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಹಳ ಸಂತೋಷ ಆಗ್ತದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಕರ್ನಾಟಕ ರಾಜ್ಯ ಸರ್ಕಾರ ನೀಡಿದಂಥ ಅನುದಾನ ಮತ್ತು ವಿವಿಧ ದೇಣಿಗೆಯನ್ನು ಕೊಟ್ಟಂಥ ಎಲ್ಲರೂ ಕೂಡ ನಿಮ್ಮ ಈ ಆಯೋಜನೆಯನ್ನು ಸಂತೋಷ ಪಡ್ತಾರೆ ಅಂತೇಳಿ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸಿ, ಜಾಸ್ತಿ ಮಾತಾಡುವಂಥ ಸಂದರ್ಭ ಅಲ್ಲ, ಸಮಯನೂ ಅಲ್ಲ. ತಾವೆಲ್ಲರೂ ಕೂಡ ಗಾಯನಕ್ಕೆ ಮತ್ತು ಕಲಾ ಪ್ರದರ್ಶನಕ್ಕೆ ಕಾಯ್ತಾ ಇದ್ದೀರಿ. ಅನನ್ಯ ಭಟ್ರವರು ಕೂಡ ಬಂದಿದ್ದಾರೆ ಅಂತ ಹೇಳಿ ಅಧ್ಯಕ್ಷ ಹೇಳ್ತಾ ಇದ್ದಾರೆ. ನಾನು ಕೂಡ ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಕಾಯ್ತಾ ಇದ್ದೀನಿ. ತಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಮತ್ತು ತಾಯಿ ಚಾಮುಂಡಿ ಎಲ್ಲರಿಗೂ ಕೂಡ ಆಶೀರ್ವದಿಸಲಿ, ಒಳ್ಳೆಯದನ್ನು ಮಾಡಲಿ ಅಂತೇಳಿ ಪ್ರಾರ್ಥಿಸಿ ನಿಮಗೆಲ್ಲರಿಗೂ ವಂದಿಸಿ, ಈ ಕಾರ್ಯಕ್ರಮ ಉಳಿದಂಥ 2 ದಿವಸ ಇನ್ನಷ್ಟು ಯಶಸ್ಸಾಗಿ ನಡೀಲಿ ಅಂತೇಳಿ ಹಾರೈಸ್ತೀನಿ. ಪೊಲೀಸ್ ಇಲಾಖೆಯವರು ಇದ್ದಾರೆ, ದಯವಿಟ್ಟು ಸ್ವಲ್ಪ ಈ ಕಾರ್ಯಕ್ರಮಗಳನ್ನು ಸುಗಮವಾಗಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ.
ಅಡ್ಡಪಡಿಸಬೇಡಿ ಅಂತೇಳಿ ಅವರಿಗೆ ಈ ವೇದಿಕೆ ಮೂಲಕ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಪೊಲೀಸ್ ಇಲಾಖೆಯವರ ಆದ್ಯ ಕರ್ತವ್ಯ ಅಪರಾಧಗಳನ್ನ ಹಿಡಿಯೋದು ಮತ್ತು ತಡೆಯುವಂಥದ್ದು, ಕಾರ್ಯಕ್ರಮವನ್ನು ತಡೆಯೋದಂತಲ್ಲ. ದಯವಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಸುಗಮವಾಗಿ ನಡೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ಕೇಳ್ಕೊಳ್ತಾ, ತಮಗೆಲ್ಲರಿಗೂ ಇವತ್ತಿನ ಸಾಯಂಕಾಲ ಈ ರಾತ್ರಿ ಒಳ್ಳೆಯ ಮನೋರಂಜನೆ ಕಾರ್ಯಕ್ರಮ ಇದೆ, ತಾವು ಕೂಡ ವೀಕ್ಷಿಸಿ ಆನಂದಿಸಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಆಶ್ರಯದಲ್ಲಿ ನಡೆದಿರುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮಾನ್ಯ ಶ್ರೀ ಕುಲಶಣ್ಣ ಎಸ್ ಪ್ರಮೋದ್ ಗಣಪತಿಯವರೇ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಕರ್ನಾಟಕ ಸರ್ಕಾರ ಹಾಗೂ ಶಾಸಕರು, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಗೌರವಾಧ್ಯಕ್ಷರು ಶ್ರೀ ಕಾವೇರಿ ದಸರಾ ಸಮಿತಿ ಗೋಣಿಕೊಪ್ಪಲು ಮಾನ್ಯ ಶ್ರೀ ಅಜ್ಜಿಕುಟ್ರ ಎಸ್ ಪೊನ್ನಣ್ಣ ಸರ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸರ್ವ ಗಣ್ಯರೇ, ಇಲ್ಲಿ ನೆರೆದಿರುವಂತಹ ಸಭಿಕರೇ, ತಮಗೆಲ್ಲರಿಗೂ 47ನೇ ವರ್ಷದ ದಸರಾ ಜನೋತ್ಸವದ ಕಾರ್ಯಕ್ರಮದ ಹಾರ್ದಿಕ ಶುಭಾಶಯಗಳು. ಇಂದು ನಾವೆಲ್ಲರೂ ಇಲ್ಲಿ ಸೇರಿರುವುದು ದಸರಾ ಕಾರ್ಯಕ್ರಮದ ಅಂಗವಾಗಿ ದಸರಾ ಹಬ್ಬವನ್ನು ಆಚರಣೆ ಮಾಡುವುದಕ್ಕೆ. ದಸರಾ ಹಬ್ಬವು ಶಕ್ತಿ, ಧೈರ್ಯ, ಸತ್ಯ ಹಾಗೂ ಜಯವನ್ನು ಪ್ರತಿನಿಧಿಸುತ್ತದೆ. ಈ ಹಬ್ಬದಲ್ಲಿ ಮಹಿಳೆಯರ ಪಾತ್ರ ಇನ್ನಷ್ಟು ಮಹತ್ವವಾಗಿದೆ. ನೋಡಿ, ನಾವು ಈ ದಸರಾ ಆಚರಣೆಗಾಗಿ ಇಲ್ಲಿ ಸೇರಿದ್ದೇವೆ. ವಿಜಯನಗರ ಅರಸರು ಹಾಗೂ ಮೈಸೂರು ಅರಸರು ಯುದ್ಧದಲ್ಲಿ ಗೆಲುವು ಸಾಧಿಸಿದರು ಎಂಬ ಕಾರಣಕ್ಕಾಗಿ ದಸರಾದ ಸಂಭ್ರಮಾಚರಣೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ ಅಂತ ಇತಿಹಾಸ ಹೇಳುತ್ತದೆ. ಆದರೆ ಪುರಾಣದ ಪ್ರಕಾರ ಜಗನ್ಮಾತೆ ರಾಕ್ಷಸರನ್ನು ಸಂಹಾರ ಮಾಡಲು ಒಂದೊಂದು ಅವತಾರವನ್ನು ಎತ್ತಿ ರಾಕ್ಷಸರನ್ನು ಸಂಹಾರ ಮಾಡಿ ಲೋಕವನ್ನು ಕಾಪಾಡಿದ್ದಾಳೆ ಅಂತ ಹೇಳುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ನಮ್ಮ ಈ ಎಲ್ಲ ಆಚರಣೆಗಳಲ್ಲಿ ಸಾಂಕೇತಿಕವಾಗಿ ನಮ್ಮ ಸಮಸ್ಯೆಗಳಿಗೂ ಪರಿಹಾರಗಳನ್ನು ನಾವು ಕಂಡುಕೊಳ್ಳಬಹುದು. ಅದ್ದೂರಿ ಮೈಸೂರು ದಸರಾದಲ್ಲಿ ನಾಡದೇವಿ ಚಾಮುಂಡಿ ತಾಯಿಯನ್ನು ಅಂಬಾರಿಯಲ್ಲಿ ಕೂರಿಸಿ ಮೆರವಣಿಗೆ ಮಾಡಲಾಗುತ್ತದೆ. ಅಂದರೆ ಸ್ತ್ರೀ ಎಂಬುದು ಒಂದು ಶಕ್ತಿ. ಈ ಸ್ತ್ರೀ ಸ್ವರೂಪಿಣಿ ಹುಟ್ಟುವುದೇ ನಮ್ಮ ಜಗತ್ತನ್ನು ಬೆಳಗಿಸಲು ಹಾಗೂ ದೇವರು ನಮಗೆ ಆ ಶಕ್ತಿಯನ್ನು ನೀಡಿರುತ್ತಾಳೆ. ಪ್ರತಿಯೊಂದು ಪುರುಷರ ಜೀವನದಲ್ಲಿ ಮಹಿಳೆಯರ ಪಾತ್ರ ಅಗಾಧವಾದದ್ದು. 1 ರೂಪಾಯಿ ಸಂಬಳವಿಲ್ಲದೆ ಒಬ್ಬಳು ಗೃಹಿಣಿಯಾಗಿ ಮಹಿಳೆ ಅನೇಕ ಪಾತ್ರಗಳನ್ನು ಮನೆಯಲ್ಲಿ ನಿಭಾಯಿಸುತ್ತಾಳೆ. ಮನೆಯಲ್ಲಿ ದುಡಿಯುವ ಆ ಗೃಹಿಣಿಯರ ಬಗ್ಗೆ ಖಂಡಿತವಾಗಿಯೂ ಎಲ್ಲರೂ ಗೌರವವನ್ನು ಕೊಡಲೇಬೇಕು.
ಒಂದು ದೇಶದ ಪ್ರಗತಿಯ ಸಂಕೇತ ಯಾವುದು ಅಂತ ಹೇಳಿದರೆ ಆ ದೇಶ ತನ್ನ ದೇಶದ ಹೆಣ್ಣು ಮಕ್ಕಳನ್ನು ಯಾವ ರೀತಿ ನೋಡಿಕೊಳ್ಳುತ್ತದೆ ಎಂಬುದು. ಇದನ್ನ ಸ್ವಾಮಿ ವಿವೇಕಾನಂದನವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ವಿಚಾರವನ್ನು ವಿವೇಕಾನಂದರು ಶತಮಾನದ ಹಿಂದೆ ಹೇಳಿದ್ದಾರೆ. ಕತ್ತಿ ಹಿಡಿದುಕೊಂಡು ಕುದುರೆ ಮೇಲೆ ಕುಳಿತುಕೊಂಡು ಯುದ್ಧ ಮಾಡುತ್ತಿದ್ದರು ನಮ್ಮ ಅಂದಿನ ಮಹಿಳೆಯರು. ಇಂದು ಕೂಡ ಮಹಿಳೆಯರು ಕೆಲಸ ನಿರ್ವಹಿಸದ ಕ್ಷೇತ್ರಗಳೇ ಇಲ್ಲ. ಪಂಚಾಯತ್ ಲೆವೆಲಿಂದ ಹಿಡಿದು ರಾಷ್ಟ್ರಪತಿ ಹುದ್ದೆಯ ತನಕ ಪ್ರತಿಯೊಂದು ಕ್ಷೇತ್ರದಲ್ಲಿ ಮಹಿಳೆಯರು ಮನೆಯಲ್ಲಿ ಅಲ್ಲ, ಸಮಾಜದ ಪ್ರತಿಯೊಂದು ಕ್ಷೇತ್ರದಲ್ಲೂ ತಮ್ಮ ಶಕ್ತಿ, ತಾಳ್ಮೆ ಹಾಗೂ ಜ್ಞಾನವನ್ನು ತೋರಿಸಿದ್ದಾಳೆ. ಇಂದಿನ ಕಾಲದಲ್ಲಿ ಶಿಕ್ಷಣ, ಉತ್ತಮ ರಾಜಕೀಯ, ಕ್ರೀಡೆ, ಕಲೆ ಎಲ್ಲ ಕಡೆ ಮಹಿಳೆಯರು ಮುಂಚೂಣಿಯಲ್ಲಿದ್ದಾರೆ. ನಮ್ಮ ದೇಶದಲ್ಲಿ ನಾವು ನದಿಯನ್ನು ಹೆಣ್ಣಿಗೆ ಹೋಲಿಕೆ ಮಾಡುತ್ತೇವೆ, ಭೂಮಿಯನ್ನು ಮಾಡುತ್ತೇವೆ. ನಮ್ಮಲ್ಲಿ ಅಂತರ್ಗತವಾಗಿ ಎಷ್ಟು ಶಕ್ತಿ ಇರುವ ಕಾರಣ ಆ ಪೂಜ್ಯ ಸ್ಥಾನವನ್ನು ಮಹಿಳೆಯರಿಗೆ ನೀಡಲಾಗಿದೆ. ಪ್ರತಿ ಮನೆಯಲ್ಲೂ, ಶಾಲೆಯಲ್ಲೂ, ಪರಿಸರದಲ್ಲೂ ಮಹಿಳೆಯರನ್ನು ಗೌರವಿಸಬೇಕು ಹಾಗೂ ಹೆಣ್ಣು ಮಕ್ಕಳ ಸುರಕ್ಷತೆಯ ಬಗ್ಗೆ ಬೋಧಿಸಬೇಕು. ಪ್ರತಿ ಹೆಣ್ಣನ್ನು ಪ್ರತಿ ಮನೆಯಲ್ಲಿ ಶಾಂತಿ ಸ್ವರೂಪಿಣಿ, ಶಕ್ತಿ ಸ್ವರೂಪಿಣಿ ಜೊತೆಗೆ ದುರ್ಗಾ ಸ್ವರೂಪಿಣಿಯಾಗಿಯೂ ತರಬೇತಿ ನೀಡಿ ಬೆಳೆಸಬೇಕಾದ ಅನಿವಾರ್ಯತೆ ಈಗ ನಮಗೆ ಒದಗಿ ಬಂದಿದೆ. ಆಗ ಪ್ರತಿ ಹೆಣ್ಣು ಮಗು ತನ್ನ ರಕ್ಷಣೆಯನ್ನು ತಾನೇ ಮಾಡಿಕೊಳ್ಳಬಹುದು. ಹೆಣ್ಣು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಬಹುಶಃ ಪ್ರತಿ ಬಾರಿ ದಸರಾ ಬರುವುದು ಮಹಿಳೆಯರ ಶಕ್ತಿಯನ್ನು ಎಚ್ಚರ ಮಾಡಲಿಕ್ಕೆ ಅಂತ ನನಗೆ ಅನಿಸುತ್ತದೆ. ಮಹಿಳೆ ತನ್ನ ಸುತ್ತಮುತ್ತಲಿನ ಗೋಡೆಯನ್ನು ನಿರ್ಮಿಸಿಕೊಂಡು ಉಸಿರಾಡಲಾಗದೆ ಒದ್ದಾಡುವ ಪರಿಸ್ಥಿತಿಯಿಂದ ಹೊರಬರಬೇಕು. ಹಾಗೆಯೇ ನವರಾತ್ರಿಯಲ್ಲಿ ಜಗನ್ಮಾತೆಯಿಂದ ದುಷ್ಟ ರಾಕ್ಷಸರ ಸಂಹಾರವಾಗುವುದು, ಹಾಗೆ ನಮ್ಮ ಕುಟುಂಬದಲ್ಲಿ, ಸಮಾಜದಲ್ಲಿ ಮಹಿಳೆಯರ ಮೇಲೆ ನಡೆಯುತ್ತಿರುವ ದಾಳಿಗಳು, ಸ್ವತಂತ್ರ ಹರಣ ಹಾಗೂ ಮಾನಸಿಕ ತೇಜೋವಧೆ ಇಂಥವುಗಳನ್ನು ಮೆಟ್ಟಿ ನಿಂತು ಬದುಕುವುದು ಹೇಗೆ ಎಂಬುದನ್ನು ನಾವು ಕಲಿಯಬೇಕು. ಸುತ್ತಲಿನ ಸಮಾಜಕ್ಕೂ ಕಲಿಸುವಂತಾಗಬೇಕು. ಆಗ ಮಾತ್ರವೇ ಇಂತಹ ದಸರಾ ಆಚರಣೆಗೆ ಒಂದು ಅರ್ಥ. ಇಂದಿನ ಈ ಕಾರ್ಯಕ್ರಮದಲ್ಲಿ ನಮ್ಮಲ್ಲಿ ಸಾಮರಸ್ಯ, ಸಹಕಾರ ಹಾಗೂ ಸಂಸ್ಕೃತಿಯ ಬಲವರ್ಧನೆಯಾಗಲಿ ಎಂದು ನಾನು ಆಶಿಸುತ್ತೇನೆ. Thank you.
ಅದು ಈ ಶರತ್ಕಾಲದ ನವರಾತ್ರಿ ಅಂದರೆ 9 ದಿವಸಗಳ ಅತ್ಯಂತ ಸಂಭ್ರಮದ ಒಂದು ಅವಕಾಶದಲ್ಲಿ ಬರುತ್ತೆ. ಇದು ಭಾರತದಾದ್ಯಂತ ನಡೆಯುತ್ತೆ. ಅದರಲ್ಲೂ ಉತ್ತರ ಭಾರತದಲ್ಲಿ ನಮ್ಮ ಬೇಲೂರು ಮಠದಲ್ಲಿ ಅದನ್ನು ಹೇಳಬೇಕು ಅಂತಂದರೆ ಅಶ್ವಮೇಧ ಯಾಗ ಮಾಡೋದಕ್ಕೆ ಬೇಕಾಗಿರುವಂತಹ ಎಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನೆಲ್ಲ ವರ್ಷ ಪೂರ್ತಿ ಕಲೆಕ್ಟ್ ಮಾಡಿ ಆ ಒಂದು ರಾಮಕೃಷ್ಣ ಮಠದ ಪ್ರಧಾನ ಕೇಂದ್ರ ಬೇಲೂರು ಮಠದಲ್ಲಿ ಮಾಡ್ತಾರೆ. ಇವತ್ತು ಬೆಳಗ್ಗೆ ಒಂದು ಕುಮಾರಿ ಪೂಜೆ, ಸಣ್ಣ ಒಂದು 7-8 ವರ್ಷದ ಮಗುಗೂ ಕೂಡ ದೇವಿಯ ರೂಪದಲ್ಲಿ ಈ ಒಂದು ಅಷ್ಟಮಿ ಮತ್ತು ನವಮಿ, ಅಷ್ಟಮಿನಲ್ಲಿ ಆ ದೇವಿಯ ಲಕ್ಷಾಂತರ ಜನ ಬಂದು ಆ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸ್ತಾರೆ.
ದುರ್ಗಾ ಮಾತೆ ಈ ರಾಕ್ಷಸ ಕುಲವನ್ನೆಲ್ಲ ಸಂಹಾರ ಮಾಡಿ ಭಕ್ತರನ್ನ ಮತ್ತು ದೇವತೆಗಳನ್ನ ಸಲಹಿದಂತಹ ಒಂದು ಪೌರಾಣಿಕವಾದ ಒಂದು ಐತಿಹ್ಯ ಇರೋದು ಈ ಒಂದು ದುರ್ಗಾ ಪೂಜೆಯ ಸಮಯದಲ್ಲಿ ಆಕೆನ ನಾವು ಉತ್ಸವ ಮಾಡ್ತೀವಿ. ಆಕೆಯ ಮಹಿಮೆ, ಆಕೆಯನ್ನು ಪೂಜಿಸುವುದರೊಂದಿಗೆ ಈ ಸಂಸಾರ ಸಾಗರದಲ್ಲಿ ಇರುವಂತಹ ಏನೇ ಕಷ್ಟಗಳನ್ನ ದುರ್ಗೆ ದುರ್ಗತಿ ಪರಿಹಾರಣಿ, ಯಾವುದೇ ಒಂದು ರೀತಿಯ ತೊಂದರೆಗಳನ್ನ ತಾನು ತಾಯಿಯಾಗಿ ಅದನ್ನ ಕಾಪಾಡಬೇಕು ಅಂತ ಕೇಳ್ತೀವಿ. ಅದೇ ರೀತಿಯಲ್ಲಿ ಈ ಆಧ್ಯಾತ್ಮಿಕವಾದ ಒಂದು ಜೀವನವನ್ನು ನಡೆಸುವಂತಹ ಆಧ್ಯಾತ್ಮಿಕ ಸಾಧಕರಲ್ಲಿ ಬರುವಂತಹ ಯಾವುದೇ ಒಂದು ಕುಂದು ಕೊರತೆಗಳಿಗೆ ತೊಂದರೆಗಳನ್ನ ಆಕೆ ಪರಿಹರಿಸಿ ಒಂದು ಜೀವನವನ್ನು ಉಜ್ಜೀವನಗೊಳಿಸ್ಕೊಳ್ಳೋದಕ್ಕೆ ಶ್ರೀ ದುರ್ಗಾಮಾತೆ ಸಹಾಯವನ್ನು ಮಾಡಲಿ ಅಂದ್ಬಿಟ್ಟು ನಾವು ಈ ಒಂದು ಪೂಜೆಯನ್ನು ಮಾಡ್ತೀವಿ. ಅದರಲ್ಲೂ ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ನಡೆಯುವಂತಹ ವಿಶ್ವವಿಖ್ಯಾತವಾದಂತಹ ದಸರಾ ಕಾರ್ಯಕ್ರಮ ಜಂಬೂ ಸವಾರಿ, ಅದರ ಬಗ್ಗೆ ಹೇಳದೆ ಬೇಡ. ಅತ್ಯಂತ ಶ್ರದ್ಧಾ ಭಕ್ತಿಯಿಂದ 9 ದಿವಸಗಳ ಚಾಮುಂಡಿ ಬೆಟ್ಟದಲ್ಲಿ ಪೂಜೆಯನ್ನು ಆಗಿ ಆ ಒಂದು ದಸರಾ ಮಹೋತ್ಸವದಲ್ಲಿ ಲಕ್ಷಾಂತರ ಜನ ವಿಶ್ವದ ಮೂಲೆ ಮೂಲೆಗಳಿಂದ ಬಂದು ಅದನ್ನು ವೀಕ್ಷಣೆಯನ್ನು ಮಾಡ್ತಾರೆ, ದೇವಿಯ ಒಂದು ಆಶೀರ್ವಾದವನ್ನು ಪಡ್ಕೋತಾರೆ. ರಾಮಕೃಷ್ಣ ಮಠದ ಹಿರಿಯ ಸನ್ಯಾಸಿಗಳಾದ ಶ್ರೀಮದ್ ಸ್ವಾಮಿ ಶಿವಾನಂದಜಿ ಮಹಾರಾಜ್ ಅಂತ ಇದ್ರು. ಅವರು ಕುವೆಂಪು ಅವ್ರಿಗೂ ಕೂಡ ದೀಕ್ಷೆಯನ್ನು, ಮಂತ್ರ ದೀಕ್ಷೆಯನ್ನು ಕೊಟ್ಟಿದ್ರು. ಅವ್ರು ಹೇಳ್ತಾ ಇದ್ರು, ಚಾಮುಂಡಿ ದೇವಿ ಹತ್ರ ಕೂತ್ಕೊಂಡು ದುರ್ಗಾ ಸಪ್ತಶತಿಯನ್ನ ಮಾಡಿದ್ರು, ಎಲ್ಲ ಚಾಪ್ಟರ್ಸ್ ಕೂಡ. ಆಕೆಯ ದೇವತೆ ಜಾಗೃತ ದೇವತೆ ಅಂತ ಹೇಳ್ತಾ ಇದ್ರು. ಕಲ್ಕತ್ತಾಗೆ ಯಾರು ಮೈಸೂರು ಬೆಂಗಳೂರಿನವ್ರು ಬಂದ್ರೆ ದುಡ್ಡನ್ನು ಕೊಟ್ಟು ಅಲ್ಲಿ ಕಳಿಸ್ಬಿಟ್ಟು ಅಲ್ಲಿ you take some sweets and offer there ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅಂತಹ ಜಾಗೃತವಾದ ದೇವತೆ ಇಡೀ ಕರ್ನಾಟಕದ ನಾಡ ದೇವತೆಯಾಗಿ ಕಾಯ್ತಾ ಇದ್ದಾಳೆ. ಈ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ, ಸಮಸ್ತರಿಗೂ ಕೂಡ ಮಾತೆಯ ಕೃಪೆ ಆಶೀರ್ವಾದ ಇರಲಿ ಅಂತ ನಾನು ಆಕೆಯ ಪಾದಪದ್ಮಗಳಲ್ಲಿ ಭಕ್ತಿಪೂರ್ವಕವಾಗಿ ನಾನು ಪ್ರಣಾಮವನ್ನು ಸಲ್ಲಿಸ್ತಾ.
27ನೇ ವರ್ಷದ ಗೋಣಿಕೊಪ್ಪದ ದಸರಾ ಜನೋತ್ಸವಕ್ಕೆ ಆಗಮಿಸಿ ಇಲ್ಲಿ ನಡೀತಿರುವಂತಹ ಎಲ್ಲ ಕಾರ್ಯಕ್ರಮಗಳನ್ನ ನೋಡಿ ನನಗೆ ಬಹಳ ಸಂತೋಷವಾಗ್ತಾ ಇದೆ. ನಾನು ಮೂಲತಃ ಮೈಸೂರಿನವನಾಗಿದ್ದು, ನಾನು ಹುಟ್ಟಿ ಬೆಳೆದಿದ್ದು ಮೈಸೂರಿನಲ್ಲೇ. ಬಾಲ್ಯದಿಂದಲೇ ನಾನು ದಸರಾ ಮಹೋತ್ಸವವನ್ನ ಕಂಡಿದ್ದೇನೆ. ಜಗತ್ಪ್ರಸಿದ್ಧ ಆ ಒಂದು ದಸರಾ ಮಹೋತ್ಸವವನ್ನು ನಾನು ಹತ್ತಿರದಿಂದ ಕಂಡಿದ್ದೇನೆ. ನನಗೆ ಈ ಒಂದು ಗೋಣಿಕೊಪ್ಪ ಪೊನ್ನಂಪೇಟೆಗೆ ವರ್ಗಾವಣೆ ಆದಾಗ ಈ ವರ್ಷ ನನಗೆ ದಸರಾ ಮಹೋತ್ಸವ ಇಲ್ಲವೇನೋ ಎಂದು ಯೋಚನೆ ಮಾಡಿದ್ದೆ. ಆದರೆ ಈ ಗೋಣಿಕೊಪ್ಪದ ದಸರಾ ಜನೋತ್ಸವಕ್ಕೆ ಬಂದು ಈ ಜನೋತ್ಸವವು ಮೈಸೂರಿನ ಧರ್ಮ ಆ ಒಂದು ದಸರಾ ಮಹೋತ್ಸವಕ್ಕೆ ಏನೂ ಕಮ್ಮಿ ಇಲ್ಲ ಎಂದು ನನಗೆ ಅನಿಸ್ತಾ ಇದೆ. ಈ ರೀತಿಯಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಶ್ರೀ ಕಾವೇರಿ ದಸರಾ ಸಮಿತಿಯ ಎಲ್ಲ ಆಯೋಜಕರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬಂದು ಒಂದೆರಡು ಹಿತ ನುಡಿಗಳನ್ನು ಹೇಳಬೇಕಂತೇಳಿ ಆಯೋಜಕರು ನನ್ನನ್ನು ಕೇಳಿಕೊಂಡ್ರು. ಅದರ ನಿಮಿತ್ತ ಒಂದೆರಡು ಹಿತವಚನ ಬೇಗ ಹೇಳಿ ಮುಗಿಸುತ್ತೇನೆ. ಪ್ರಿಯರೇ, ಈ ರೀತಿಯಾದಂಥ ಜನೋತ್ಸವ, ದಸರಾ ಉತ್ಸವ, ಈ ಎಲ್ಲ ಉತ್ಸವಗಳು ಬಾಹ್ಯ ಆಚರಣೆಗೆ ಸೀಮಿತವಾಗಬಾರದು. ಬದಲಾಗಿ ಈ ಉತ್ಸವದೊಂದಿಗೆ ನಮ್ಮ ಆಂತರಿಕ ಆತ್ಮಾವಲೋಕನ ಕೂಡ ಆಗಬೇಕು ಎಂಬುದು ನನ್ನ ಇಂಗಿತ. ಎಲ್ಲ ಉತ್ಸವಗಳು, ಜನೋತ್ಸವಗಳು ನಾವೆಲ್ಲರೂ ಒಂದಾಗಿ ಸೇರಿ ಪ್ರೀತಿ, ಕ್ಷಮೆ, ಭಾವೈಕ್ಯತೆಯಿಂದ ಜೀವಿಸಲು ಕರೆ ನೀಡುತ್ತದೆ. ಇದನ್ನೇ ಎಲ್ಲ ಶ್ರೀ ಗ್ರಂಥಗಳು ನಮಗೆ ತಿಳಿಸಿಕೊಡುತ್ತದೆ. ಒಂದೆರಡು ಉದಾಹರಣೆಯಾಗಿ ಬೈಬಲ್ ಶ್ರೀ ಗ್ರಂಥದಲ್ಲಿ ಇರುವಂತಹ ಉದಾಹರಣೆಯನ್ನ ಹೇಳಲು ಇಚ್ಛಿಸುತ್ತೇನೆ. ಲೂಕನು ಬರೆದ ಶುಭ ಸಂದೇಶ ಅಧ್ಯಾಯ 2, ಪ್ರಭು ಯೇಸು ಕ್ರಿಸ್ತರು 12 ವರ್ಷದ ಬಾಲಕರಾಗಿದ್ದಾಗ ಯಹೂದ್ಯ ಸಂಪ್ರದಾಯದ ಪ್ರಕಾರ ಒಂದು ಉತ್ಸವಕ್ಕೆ ಹೋಗಿರುತ್ತಾರೆ. ಅಲ್ಲಿ ಪಾಲ್ಗೊಳ್ಳುತ್ತಾರೆ. ದೇವರ ವಾಕ್ಯವನ್ನು ಆಲಿಸಿ ಅಲ್ಲಿರುವಂತ ಜನರೊಂದಿಗೆ ಒಡನಾಟದಿಂದ ಜೀವಿಸುತ್ತಾರೆ. ಅದೇ ರೀತಿ ಯೋಹಾನನ ಬರೆದ ಶುಭ ಸಂದೇಶ ಅಧ್ಯಾಯ 2ರಲ್ಲಿ ಓದುತ್ತೇವೆ. ಕಾನಾ ಊರಿನ ಒಂದು ಮದುವೆ ಸಮಾರಂಭಕ್ಕೆ ಪ್ರಭು ಯೇಸು ಕ್ರಿಸ್ತರು ಹೋದಾಗ ಅಲ್ಲಿ ಜನರು ಯಥೇಚ್ಛವಾಗಿ ಬಂದು ಯಹೂದ್ಯ ಸಂಪ್ರದಾಯದ ಪ್ರಕಾರ ಬಂದ ಜನರಿಗೆ ದ್ರಾಕ್ಷಾರಸವನ್ನ ನೀಡುವ ಒಂದು ಪದ್ಧತಿ ಇತ್ತು. ಆದರೆ ಆ ದ್ರಾಕ್ಷಾರಸದ ಕೊರತೆ ಆದಾಗ ಯೇಸುವಿನ ತಾಯಿ ಮರಿಯಮ್ಮ ಅವರಿಗೆ ಕೊರತೆ ಆಗಿದೆ, ಅವರ ಗೌರವ ಕಡಿಮೆ ಆಗುತ್ತಿದೆ, ಅವರಿಗೆ ಸಹಾಯ ಮಾಡು ಮಗನೇ ಎಂದು ಕೇಳಿದಾಗ ಪ್ರಭು ಯೇಸು ಕ್ರಿಸ್ತರು 6 ಬಾಣಗಳಲ್ಲಿ ನೀರನ್ನ ದ್ರಾಕ್ಷಾರಸವನ್ನಾಗಿ ಪರಿವರ್ತಿಸಿ ಆ ಜನರ, ಆ ಆಯೋಜಕರ ಗೌರವವನ್ನು ಉಳಿಸಿದರು. ಅಲ್ಲಿ ಸಮಾರಂಭಕ್ಕೆ ಸಂತೋಷವನ್ನ ನೀಡಿದರು ಎಂಬುದಾಗಿ ನಾವು ಬೈಬಲ್ ಶ್ರೀ ಗ್ರಂಥದಲ್ಲಿ ಓದುತ್ತೇವೆ. ಪ್ರಭು ಯೇಸು ಕ್ರಿಸ್ತರು ಈ ರೀತಿಯಾದಂತಹ ಉತ್ಸವ ಅಥವಾ ಒಂದು ಸಮಾರಂಭಗಳನ್ನು ಉತ್ತೇಜಿಸಿದರು. ಇದರ ಮೂಲಕ ನಾವು ಪ್ರೀತಿ, ಸಂತೋಷ, ಭಾವೈಕ್ಯತೆಯಿಂದ ಜೀವಿಸಬೇಕೆಂಬುದಾಗಿ ಕರೆ ನೀಡಿದ್ದರು. ನಮ್ಮ ಈ ಮನುಷ್ಯ ಜೀವನ ಒಂದು ಅದೃಷ್ಟದ ಜೀವನ, ಭಗವಂತ ನಮಗೆ ನೀಡಿರುವಂತಹ ಒಂದು ಕೊಡುಗೆ. ಇದನ್ನು ನಾವು ಸಂತೋಷದಿಂದ, ಸಂತುಷ್ಟಿಯಿಂದ, ಸಂತೃಪ್ತಿಯಿಂದ ನಾವು ಜೀವಿಸಬೇಕು. ವಿಶ್ವಗುರು ಬಸವಣ್ಣನವರು ಹೇಳುತ್ತಾರೆ, ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು ಎಂಬುದಾಗಿ. ನಾವೆಲ್ಲರೂ ಮಾನವೀಯತೆಯಿಂದ, ದಯೆಯಿಂದ ಜೀವಿಸಿದಾಗ ಈ ಮಾನವ ಒಂದು ಜೀವಿತಕ್ಕೆ ಒಂದು ಅರ್ಥ ಸಿಗುತ್ತದೆ ಎಂಬುದನ್ನು ನಾವು ಗಮನಿಸಬೇಕು. ನಮ್ಮ ಕನ್ನಡದ ಒಂದು ಮಾತಲ್ಲಿ ಹೇಳುತ್ತಾರೆ, ನೀ ಧನವನ್ನ ಎಷ್ಟಾಗಿ ಹೊಂದಿದ್ದರೂ, ಧನ ಎಂದರೆ ಸಿರಿ ಸಂಪತ್ತು, ನೀ ಧನವನ್ನ ಎಷ್ಟಾಗಿ ಹೊಂದಿದ್ದರೂ ನೀನು ನಿಧನವಾಗುವುದು ಖಚಿತ ಎಂಬುದಾಗಿ. ಆದ ಕಾರಣ ನಮ್ಮ ದೇವರು ನಮಗೆ ನೀಡಿರುವಂತಹ ಈ ಜೀವಿತದ ಕೊಡುಗೆಯನ್ನು ಸಂತೋಷದಿಂದ, ಸಂತೃಪ್ತಿಯಿಂದ, ಸಂತುಷ್ಟಿಯಿಂದ ನಾವು ಜೀವಿಸುವ ಎಂದು ಕರೆ ನೀಡುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ ಸರ್ವರಿಗೂ ವಂದಿಸಿ ಈ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ವಂದನೆಗಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.